ಎಲ್ರಿಗೂ ನಮಸ್ಕಾರ. Karunada Aduge ಚಾನಲ್ಗೆ ಎಲ್ರಿಗೂ ಸ್ವಾಗತ. ನನ್ನ ಚಾನಲ್ನ ಎಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ವೆಯ್ಟ್ ಲಾಸ್ ಮಾಡೋದಕ್ಕೆ ಒಂದು ಒಳ್ಳೆ ಪ್ರೋಟೀನ್ ಪ್ಯಾಕ್ ಅಂತಲೇ ಹೇಳ್ಬೋದು. ಬನ್ನಿ ಇದನ್ನು ಹೇಗೆ ಮಾಡೋಣ ಅಂತ ನೋಡ್ಕೊಬರೋಣ. ಈಗ ಒಂದು ಪಾತ್ರೆಗೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಸರಿ ಪಾತ್ರೆಗೆ ಉಪ್ಪು ಹಾಕೊಳ್ಳಿ. ಈ ಥರ ಬಿಡಿಸಿರೋ ಎಲೆ ಕೋಸುಗಳಿರ್ತಾವಲ್ಲ, ಅದನ್ನು ಎಲೆಗಳೆಲ್ಲ ಬಿಡಿಸ್ಕೊಂಡು ಇಟ್ಕೋಬೇಕು. ಇದನ್ನು ನೀರಲ್ಲಿ ಸ್ವಲ್ಪ ತೊಳೆದು ಇಟ್ಕೊಂಡು ಅದಾದಮೇಲೆ ಈ ಪಾತ್ರೆಗೆ ಉಪ್ಪಾಕಿರೋ ನೀರಿಗೆ ಹಾಕ್ಕೊಳ್ಳಿ. ಅದ್ರ ಮೇಲೆ ನೀವು ಒಂದು ಜಾಲರಿನ ಇಟ್ಕೊಳ್ಳಿ. ನಿಮ್ಮ ಮನೇಲಿ ಸೊಪ್ಪು ಗಿಪ್ಪು ಎಲ್ಲ ತೊಳೆಯೋಕೆ ಇಟ್ಕೊಂಡಿರ್ತೀರಲ್ಲ, ಆ ಥರ ಯಾವ್ದು ಫಿಕ್ಸ್ ಆಗುತ್ತೆ ಅದನ್ನು ನೋಡಿಕೊಂಡು ಈ ಥರ ನಿಮಗೆ ಅನುಕೂಲಕ್ಕೆ ಇದು ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಇಲ್ಲಿ ಗೆಣಸು, ಮೂಲಂಗಿ, ಹೀರೆಕಾಯಿ, ಕ್ಯಾರೆಟು, ಗೆಡ್ಡೆಕೋಸು, ತರಕಾರಿನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಸೊಪ್ಪು ತೊಗೊಂಡಿದ್ದೀನಿ. ಡೈಲಿ ಯಾವುದಾದ್ರೂ ಒಂದು ಸೊಪ್ಪು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಇವಾಗ ಸ್ಟೀಮ್ ಮಾಡ್ಕೊತೀನಿ ಇದನ್ನೆಲ್ಲನೂ. ನಾನಿವಾಗ ಗೆಣಸು ಹಾಕ್ಕೊಂಡಿದ್ದೀನಿ. ಇದು ಕೂಡ ಬೇಯುತ್ತೆ, ಕೆಲವ್ರಿಗೆ ಬೇಯಲ್ಲ ಅನ್ಕೋತಾರೆ. ಸ್ಟೀಮಲ್ಲಿ ತುಂಬಾ ಚೆನ್ನಾಗಿ ಬೇಯುತ್ತೆ. ಸಣ್ಣ ಸಣ್ಣ ಕಚ್ಚಿರೋದ್ರಿಂದ ಇದು ಬೇಗ ಬೇಯುತ್ತೆ. ನೋಡಿ, ಇದು ಕ್ಯಾರೆಟು ಮತ್ತು ಕೋಸನ್ನ ಹಾಕೋತಾ ಇದ್ದೀನಿ. ಇವಾಗ ನಾನು ಹೀರೆಕಾಯಿನ ಹಾಕೋತಾ ಇದ್ದೀನಿ. ಇದ ಇದಲ್ಲದೆ ಇದ್ರ ಮೇಲೆ ಒಂದು ಸ್ವಲ್ಪ ಪಾಲಕ್ ಸೊಪ್ಪನ್ನ ಇಟ್ಕೋತೀನಿ. ಪಾಲಕ್ ಸೊಪ್ಪು ಕೂಡ ದೇಹದ ತೂಕ ಇಳಿಸೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಎಲ್ಲ ಪ್ರೋಟೀನ್ ಆಗಿರೋದ್ರಿಂದ ಪ್ರೋಟೀನ್ ನೀವು ಎಷ್ಟು ತಿಂತೀರೋ ಅಷ್ಟು ತುಂಬಾ ದೇಹಕ್ಕೆ ಒಳ್ಳೆಯದು. ನೋಡಿ, ಇವಾಗ ಇದು ಬೆಂದಿರೋ ಅಂಥದ್ದು. ಬೆಂದಿದ್ದರೆ ನೀವು ಅದನ್ನು ನೀವೇನು ಮಾಡಬೇಕು, ಇವಾಗ ತೆಗೆದು ಅದನ್ನು ಒಂದು ಸೈಡಲ್ಲಿ ಎತ್ತಿಟ್ಕೊಬೇಕು. ಮತ್ತು ಇದನ್ನು ಸ್ಟೀಮ್ ಮಾಡೋದಕ್ಕೆ ಇಡಬೇಕು. ಆವಾಗ ನಿಮಗೆ ಬೆಂದಿದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಇವಾಗ ಇದು ಬೆಂದಿದೆ. ಇದನ್ನೆಲ್ಲ ನಾನು ತೆಗೆದು ಒಂದು ಸೈಡಿಗೆ ಇಟ್ಕೋತೀನಿ. ಇದು ಸ್ವಲ್ಪ ಹಾಫ್ ಬಾಯ್ಲ್ ಆಗಿದ್ರೆ ಸಾಕು. ನೆಕ್ಸ್ಟು ನೀವು ಮತ್ತೆ ತರಕಾರಿನೆಲ್ಲ ಫಿಲ್ ಮಾಡಿ ಇದನ್ನು ಇಡ್ಲಿ ಕುಕ್ಕರ್ಗಳಲ್ಲಿ ಸ್ಟೀಮ್ ಮಾಡ್ಬೋದು, ಅಥವಾ ಮೈಕ್ರೋ ಓವನ್ ಅಥವಾ ಏರ್ ಫ್ರೈಯರಲ್ಲಿ ಹಾಕೋಬೋದು. ನೋಡಿ, ಇವಾಗ ಮತ್ತೆ ನಾನು ಸ್ಟೀಮ್ ಮಾಡೋಕ್ಕಿಟ್ಟೆ. ಇದು ಸ್ವಲ್ಪ ಹೊತ್ತು ಸ್ಟೀಮ್ ಆದಮೇಲೆ ನೀವು ನೋಡಿ ಈ ಥರ ಚೆನ್ನಾಗಿ ಬೆಂದಿರುತ್ತೆ. ಸ್ವಲ್ಪ ಸ್ಟೀಮ್ ಆದರೆ ಚೆನ್ನಾಗಿರುತ್ತೆ. ಪ್ರೋಟೀನ್ ಎಲ್ಲ ಅಲ್ಲೇ ಇರುತ್ತೆ, ಅದ್ರ ತತ್ವಗಳು ಯಾವುದೂ ಹೋಗಿರಲ್ಲ. ನೋಡಿ, ನಾನಿಲ್ಲಿ ಸೌತೆಕಾಯಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಪಾಸ್ತಾ ಮಸಾಲ ಅಂತ ಮಾರ್ಕೆಟಲ್ಲಿ ಸಿಗುತ್ತೆ. ನೋಡಿ, ಈ ಥರ ಚಿಕ್ಕ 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 ಪ್ಯಾಕೆಟ್ ಇರುತ್ತೆ. ಇದು ನಿಮಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದು ಹಾಕೋತೀವಿ. ಇದಿಲ್ಲ ಅಂದರೆ ನೀವು ಮನೇಲಿ ಏನು ಬಳಸ್ತೀರೋ ಅದೇ ಖಾರ ಪುಡಿ ಹಾಕೊಳ್ಳಿ. ನಾನು ಸ್ವಲ್ಪ ಡಯಟ್ ಆಗಿರೋದ್ರಿಂದ, ಡಯಟ್ ಫುಡ್ ಮಾಡೋದ್ರಿಂದ ಆಲಿವ್ ಆಯಿಲ್ನ ಇಲ್ಲಿ ಬಳಸ್ತಾ ಇದ್ದೀನಿ. olive oil ತುಂಬ ದೇಹಕ್ಕೆ ಒಳ್ಳೆಯದು, ಸ್ಕಿನ್ಗೆ ತುಂಬ ಒಳ್ಳೆಯದು, ಗ್ಲೋ ಬರುತ್ತೆ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು, ನೀವು ಹೆಂಗೆ ತಿಂತೀರೋ ಅದಕ್ಕೆ ತಕ್ಕನಂಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಜಾಸ್ತಿ ಬೇಕು ಅನ್ನೋರು ನೀವು ಖಾರದ ಪುಡಿ ಬೇಕಾದರೂ ಹಾಕೋಬೋದು, ಅಥವಾ ಪೆಪ್ಪರು ಸ್ವಲ್ಪ ಹಾಕೋಬೋದು. ಪೆಪ್ಪರ್ ಹಾಕಿದ್ರೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಈರುಳ್ಳಿನ ಎಳೆ ಎಳೆ ಎಳೆಯಾಗಿ ಬಿಡಿಸ್ಕೊಂಡಿದ್ದೀನಿ. ಇನ್ನು ಈ ಥರ ಎಳೆಯಾಗಿ ಬಿಡಿಸ್ಕೊಂಡ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕ್ಕೊಂಡು ಜಾಸ್ತಿ ಹೊತ್ತು ಹುರಿಬಾರ್ದು, ಸ್ವಲ್ಪ ಬಾಡಿಸ್ಬಿಟ್ಟು ಹಿಂದೆಯೇ ನೀವು ಏನು ಸ್ಟೀಮ್ ಮಾಡ್ಕೊಂಡಿರ್ತೀರ ಆ ತರಕಾರಿಗಳೆಲ್ಲನೂ ಹಾಕಬೇಕು. ಆ ಸ್ಟೀಮ್ ತರಕಾರಿ ಎಲ್ಲ ನೀಟಾಗಿ ಹಾಕಿ ಒಂದು ಸ್ವಲ್ಪ ಹಿ ಬಾಡಿಸ್ಬೇಕು, ಜಾಸ್ತಿ ಬೇಡ, ಯಾಕಂದರೆ ಸ್ಟೀಮ್ ಆಗಿರೋದ್ರಿಂದ ಇದು ತುಂಬಾ ಬೆಂದಿರುತ್ತೆ. ಇದಕ್ಕೆ ಪಾಸ್ತಾ ಮಸಾಲ ಹಾಕ್ಕೊಳ್ಳಿ. ಪಾಸ್ತಾ ಮಸಾಲ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಬರುತ್ತೆ. ನಾನು ಇಲ್ಲಿ ಪಿಂಕ್ ಸಾಲ್ಟನ್ನ ಬಳಸ್ತೀನಿ ಯಾವಾಗ್ಲೂ. ಪಿಂಕ್ ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೋಬೇಕು. ಇದಕ್ಕೆ olive oil spread ಮಾಡ್ಕೋತೀನಿ ಮತ್ತೆ ಬೇಕು ಅಂದರೆ, ಯಾಕಂದರೆ ನಾವು ಆಗಲೇ ಆಲಿವ್ ಆಯಿಲ್ನ ತುಂಬಾ ಕಮ್ಮಿ ಹಾಕಿರ್ತೀವಿ, ಅದರಿಂದ ಆಯಿಲ್ನ ಸ್ವಲ್ಪ ಸ್ಪ್ರೆಡ್ ಮಾಡ್ಕೋತೀನಿ ಇದು ಟೇಸ್ಟ್ಗೋಸ್ಕರ. ನೋಡಿ, ಇವಾಗ ಹಿಂಗೆ ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ಬಾಡಿಸ್ತೀನಿ. ನಿಮ್ಗೇನಾದ್ರೂ ಇನ್ನೂ ಬೇಕು ಮ ಖಾರದ ಪುಡಿ, ನಮ್ಮ ಮನೆಯಲ್ಲೇ ಯೂಸ್ ಮಾಡೋ ಅಂಥದ್ದು ಖಾರದ ಪುಡಿ ಬೇಕಾದರೆ ಹಾಕೋಬೋದು. ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ ಇದನ್ನು ಹಾಕೋಬೋದು. ಹಾಗೆ ತರಕಾರಿನೂ ಒಂದಲ್ಲ ಅಂತ ಎಲ್ಲ ಯಾವ್ದು ಬೇಕು ಅಂತ ತರಕಾರಿನೂ ಹಾಕೋಬೋದು. ನಾನು ಇಲ್ಲಿ ಇನ್ನೊಂದು ಸ್ವಲ್ಪ ಮಸಾಲೆ ಬೇಕಾಗಿರೋದ್ರಿಂದ ಮಸಾಲೆ ಸೇರಿಸ್ಕೊತೀನಿ.
ನಿಮಗೆ ನಿಮ್ಗೆ ಯಾವ್ದು ಇಷ್ಟವಾದ ತರಕಾರಿ ಅದನ್ನು ಹಾಕ್ಕೋಬೋದು. ನೋಡಿ, ನಾನಿಲ್ಲಿ ಸೌತೆಕಾಯಿ ಹಾಕೋತೀನಿ ಲಾಸ್ಟಲ್ಲಿ. ಸೌತೆಕಾಯಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀರು ನೀರು ನೀರಿನಂಶ ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ಬಾಯಿಗೆ ರುಚಿ ಕೊಡುತ್ತೆ. ಹಾಗಾಗಿ ನಾನು ಇದನ್ನು ಹಾಕ್ಕೊಂಡಿದ್ದೀನಿ. ಸೌತೆಕಾಯಿ ಹಾಕ್ಕೊಂಡು ಪೆಪ್ಪರ್ ಹಾಕ್ಕೊಂಡು ನಾನು ಇದನ್ನು ಈಗೇನು ಬೇಯಿಸಿಟ್ಟಿದ್ದೆ ಆ ಕೋಸ್ಗೆ ಫಿಲ್ ಮಾಡಿಕೊಂಡು ಅದನ್ನು ಕ್ಲೋಸ್ ಮಾಡ್ಕೋತೀನಿ. ನೀವು ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಸ್ಟೀಮ್ ಮಾಡ್ಬೋದು ಅಥವಾ ಸ್ವಲ್ಪ ಎಣ್ಣೆ ಹಾಕಿ ಹಾಗೆ ತವಾ ಫ್ರೈ ಕೂಡ ಮಾಡ್ಬೋದು. ಯಾವ್ದು ಮಾಡಿದ್ರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಇವತ್ತು ಇದನ್ನು ಏರ್ ಫ್ರೈಗೆ ಹಾಕಿ ಏರ್ ಫ್ರೈನ ಮಾಡ್ತೀನಿ. ಅದಂತೂ ಸಖತ್ತಾಗಿ ಬರುತ್ತೆ ನಿಮಗೆ. ಪ್ರೋ ಇದು ಏನು ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ, ಗರ್ಮಿ ಗರ್ಮಿ ಆಗಿರುತ್ತೆ. ನೋಡಿ, ಈಗ ಜಸ್ಟ್ ಈ ಥರ ಕ್ಲೋಸ್ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ ಕ್ಯಾಮ್ರಾ ಟ್ರೈಪಾಡ್ ಇರೋದ್ರಿಂದ ಒಂದೇ ಕೈಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಏರ್ ಫ್ರೈಗೆ ಹಾಕ್ಕೊಂಡು ಆರ್ಗನೈಸ್ ಮಾಡಿಕೊಂಡು ನೀವು ಆಯಿಲ್ ಹಾಕ್ಕೊಂಡು ಬೇಯಿಸ್ಕೋಬೋದು. ಅಥವಾ ಎಣ್ಣೆಯಲ್ಲಿ ನೀವು ತವಾ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ರೋಸ್ಟ್ ಮಾಡ್ತೀನಿ ಅಂದ್ರೂ ಓಕೆ. ಈ ಥರ ಒಂದು ಹತ್ತು ನಿಮಿಷ ನೀವು ಏರ್ ಫ್ರೈಯಲ್ಲಿ ಮಾಡಿಕೊಂಡು ತಿನ್ನೋದ್ರಿಂದ ರಾತ್ರಿ ಊಟಕ್ಕೆ ಅಥವಾ ಬೆಳಗ್ಗೆ ಊಟಕ್ಕೆ ತಿನ್ಬೋದು. ತುಂಬ ಬೇಗ ವೆಯ್ಟ್ ಲಾಸ್ ಆಗ್ತೀರಾ. Thank you. ಯಾರೆಲ್ಲ ನನ್ನ ಚಾನಲ್ನ ಫಾಲೋ ಮಾಡ್ತೀರಾ, ನನ್ನ ಚಾನಲ್ನ ನೋಡ್ತೀರಾ, ಅವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಕರ್ನಾಟಕದವ್ರಿಗೆ ಸಪೋರ್ಟ್ ಮಾಡಿ. ತುಂಬ thanks. Thank you all.